ಬೆಂಗಳೂರಿನಲ್ಲಿ ನಿಮಗೆ ಸ್ವಂತ ಮನೆ ಇಲ್ವಾ? ಬಾಡಿಗೆ ಮನೇಲಿ ಇದ್ದು ಇದ್ದು ಬೇಜಾರಾಗಿದ್ದೀರಾ? 6 ತಿಂಗಳಿಗೊಮ್ಮೆ ಚೇಂಜ್ ಮಾಡಬೇಕು, 2 ವರ್ಷಕ್ಕೊಂದ್ಸರಿ ಚೇಂಜ್ ಮಾಡಬೇಕು, 4 ವರ್ಷಕ್ಕೊಂದ್ಸರಿ ಚೇಂಜ್ ಮಾಡಬೇಕು. ಬೆಂಗಳೂರಿನಲ್ಲಿ ಜೀವನ ನಮಗೆ ಬಾಡಿಗೆ ಮನೆ ಚೇಂಜ್ ಮಾಡೋದ್ರಲ್ಲೇ ಸಾಕಾಗಿದೆ. ಹಾಗಾದರೆ ನಿಮಗೆ ಸ್ವಂತವಾದ ಮನೆ ಬೇಕಾದರೆ ಇಲ್ಲಿ ಅರ್ಜಿ ಸಲ್ಲಿಸಿ ಪಡೀರಿ. ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಫ್ಲ್ಯಾಟ್ಗಳು ಹಂಚಿಕೆ ಮಾಡ್ತಾಯಿದ್ದಾರೆ. ಫ್ರೆಂಡ್, ನೀವು ಏನಾರ ತಗೊಬೇಕು ಅಂದರೆ ಅರ್ಜಿ ಸಲ್ಲಿಸಬೇಕು. ಅದ ನಂತರ ನೀವು ಸೆಲೆಕ್ಟ್ ಆದ ನಂತರ ನಿಮಗೆ 1 BHK flat ನಿಮಗೆ ಕೊಡ್ತಾರೆ. ಫ್ರೆಂಡ್, ಇದು ಟೋಟಲು ಅಮೌಂಟು ನಿಮಗೆ ಹೇಳ್ಬೇಕಾದ್ರೆ 13,20,000 ರೂಪಾಯಿ ಆಗುತ್ತೆ. ಸರ್ಕಾರದಿಂದ ನಿಮಗೆ ಸಬ್ಸಿಡಿ ಕೊಡುತ್ತೆ. ಸರ್ಕಾರದಿಂದ ಮಿನಿಮಮ್ ನಿಮಗೆ 3 ಲಕ್ಷ, 3.5 ಲಕ್ಷ ರೂಪಾಯಿ SC ST ಕೊಡುತ್ತೆ. ಅದೇ ಜನರಲ್ ಆಗಿ 2 ಲಕ್ಷ ರೂಪಾಯಿ 70,000 ಕೊಡುತ್ತೆ. ಫ್ರೆಂಡ್, ಈಗ ನೀವು ಏನಾರು ಒಂದು BHK flat ತಗೊಬೇಕು ಅಂದರೆ SC ST ಅವರು 9,70,000 ರೂಪಾಯಿ ಆಗುತ್ತೆ. ಜನರಲ್ ಕ್ಯಾಟಗರಿಯವರಿಗೆ 10.5 ಲಕ್ಷ ರೂಪಾಯಿ ಫ್ಲ್ಯಾಟ್ ಆಗುತ್ತೆ. ವಿತ್ ರಿಜಿಸ್ಟ್ರೇಷನ್ ಖರ್ಚು ನಿಮಗೆ ಆಗುತ್ತೆ. ಫ್ರೆಂಡ್ ನೋಡಿ, ನೀವು ಬೆಂಗಳೂರಿನಲ್ಲಿ ಚಿಂತೆ ಮಾಡ್ತಿರಬೇಕು, ಏನಪ್ಪ ನಮಗೆ ಸೂರಿಲ್ಲ, ಒಂದು ಕಡೆಯಿಂದ ಒಂದು ಕಡೆ ಚೇಂಜ್ ಮಾಡ್ತೀವಿ, ಬಾಡಿಗೆ ಮನೆ ಚಿಂತೆ ಬಿಡಿ, ನಿಮ್ಮ ಸ್ವಂತ ಮನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ನಿಮಗೆ ಕ್ಲಿಯರೆನ್ಸಾಗಿ ತಿಳಿಸ್ತಾ ಇರ್ತೀನಿ. ಫ್ರೆಂಡ್, ಈಗ ಸಾಕಷ್ಟು 1 BHK flat ಬಗ್ಗೆ ನಾನು ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಎಲ್ಲ ರೆಡಿ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಕೊಡ್ತಾರೆ. ಫ್ರೆಂಡ್, ಇಲ್ಲಿ ಫಿನಿಶಿಂಗು ಟೈಲ್ಸಿಂದ ಹಿಡಿದು ಎಲೆಕ್ಟ್ರಿಕಲ್ಸಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ಏನು ನೀವು ಮನೆ ಕಟ್ಕೊಂಡಾಗ ಇರುತ್ತೆ, ಆ ಥರ ನಿಮಗೆ ಹ್ಯಾಂಡ್ ಓವರ್ ಮಾಡಿ ಇಲ್ಲಿ ಕೊಡ್ತಾರೆ. ಕೇವಲ 9.5 ಲಕ್ಷ ಮತ್ತು SC ST ಅವ್ರಿಗೆ, ಜನರಲ್ ಅವ್ರಿಗೆ 10.5 ಲಕ್ಷ flat. Friend, bank loan available ಇರುತ್ತೆ. ಇದಕ್ಕೆ ನೀವು ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡಿ ಮಿಕ್ಕಿದ ಬ್ಯಾಲೆನ್ಸ್ ಕಟ್ಟಿದ್ರೆ ನಿಮ್ಮ ಸ್ವಾಧೀನ ಪತ್ರ ನಿಮಗೆ ಕೈಯಲ್ಲಿ ಬರುತ್ತೆ. ಫ್ರೆಂಡ್, ಇದು ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಇದ್ದಾವೆ. 1 BHK flat ಬೇಕಾದಷ್ಟು ಕಡೆ ಇದ್ದಾವೆ. ಈಗ ಸದ್ಯಕ್ಕೆ ಹಂಚಿಕೆ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಖಾಲಿ ಇದ್ದಾವೆ. ಅರ್ಜಿ ಹಾಕಂಥವ್ರು ಅರ್ಜಿ ಸಲ್ಲಿಸ್ಬೋದು ಅಂತ ನಾನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇನ್ನೂ ಸಾಕಷ್ಟು ಜನ ಇಲ್ಲಿ ತಾಳ ಅಂತಾರೆ ಇದ್ದಾರೆ. ಯಾಕಂದರೆ ಸುಮಾರು ಕಮೆಂಟ್ಗಳು ಕೇಳ್ತಾ ಇರ್ತಾರೆ, ಸರ್ ನಾವು 1 BHK ಫ್ಲ್ಯಾಟ್ಗಳು ನಾವು ತಗೊಬೇಕು, ನಾವೇನು ಮಾಡಬೇಕು ಸರ್ ಅಂತ. ಕಮೆಂಟ್ಗಳು ಜಾಸ್ತಿ ಆಗೋದ್ರಿಂದ ನಾನು ತುಂಬ ತುಂಬ ಇದನ್ನ ಜಾಹೀರಾತು ಮಾಡ್ತಾಯಿರ್ತೀನಿ. ಬೆಂಗಳೂರಲ್ಲಿ ಯಲಹಂಕ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ದಾಸರಳ್ಳಿ ಕ್ಷೇತ್ರ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿ, KR Puram, Anekal side, ಪ್ರತಿಯೊಂದು ಬೆಂಗಳೂರಲ್ಲಿ ಸುತ್ತಮುತ್ತ ಸುಮಾರು 48,000 ಮನೆಗಳ ಚಿಲ್ಲರೆ ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾಯಿದ್ದಾವೆ.
ಈ ಯೋಜನೆ ಅಡಿಯಲ್ಲಿ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಅಂತಲೇ ನಾನು ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ನಿಮಗೆ ಸಾಮಾನ್ಯವಾಗಿ ನೀವು ತಾಳ ಅನ್ನೋದಿದ್ರೆ ತಾಂಬೋದು. ಕೆಲವರು ಏನೋ ಹೇಳ್ತಾರೆ, ನಿಮ್ಮ ಇಷ್ಟ, ಚಾಯ್ಸ್. ನಿಮ್ಮ ಹತ್ತಿರ ಇರುವಂಥ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ತಾಂಬೋದು. ಇಲ್ಲಿ ಸರ್ಕಾರ ಬಲವಂತ ಇಲ್ಲ, ಸರ್ಕಾರ ಕಟ್ಟಿದೆ, ಪ್ರಚಾರ ಇಲ್ಲ. ಬಟ್ ನಾವು ಬಡವ್ರಿಗೆ ಅನುಕೂಲ ಆಗಲಿ ಅಂತ ನಾನು ಈ ಥರ ಒಂದು ವಿಡಿಯೋ ಯೂಟ್ಯೂಬ್ ಮಾಡಿ, ಹಲವಾರು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಏನೇ ಮಾಹಿತಿ ಇದ್ದರೂ ನಮಗೆ ನಮ್ಮ ಚಾನಲ್ ಕಮೆಂಟ್ ಹಾಕಿ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. 1 BHA ಫ್ಲ್ಯಾಟ್ಗಳು ಮತ್ತು 2 BHA ಫ್ಲ್ಯಾಟ್ಗಳು ಇದ್ದಾವೆ. 2 BHA flat ಇನ್ನು ಆಕ್ಷನ್ ಅಂದರೆ ಹರಾಜಿನಲ್ಲಿ ಬಿಡ್ತಾರೆ. ಇನ್ನೂ ಹರಾಜು ಪ್ರಾರಂಭ ಆಗಿಲ್ಲ. ಇದು ಪ್ರಾರಂಭ ಆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಇಷ್ಟು ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿರ್ಮಾಣ ಆಗ್ತಿರುವಂತಹ ಬಡವರಿಗಾಗಿ ಇದು ಯೋಜನೆ. ಅದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಅರ್ಜಿ ಸಲ್ಲಿಸೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತೈತೆ, ಓಪನ್ ಮಾಡ್ಕೊಳ್ಳಿ, ನೇರವಾಗಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ಇದು 1 BHA flat G+3 ಹಂತದಲ್ಲಿ ನಿರ್ಮಾಣ ಆಯಿತು. ಅಂದರೆ ಮೂರು ಫ್ಲೋರು, ಎಂಟು.